ಎಲ್ಲರೂ ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾಕಪ್ಪ ಡೈಲಿ ವೀಡಿಯೋಸ್ ಬರ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಯಾಕೆ ಅಂದರೆ ಸ್ವಲ್ಪ ರಂಜಾನ್ ಸ್ಟಾರ್ಟ್ ಅಲ್ವಾ, ನಾವೆಲ್ಲ ಉಪವಾಸ ಇದ್ದೀವಿ, ಆಗ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಅದಕ್ಕೋಸ್ಕರ ಒಂದಿನ ಬಿಟ್ಟು ಒಂದಿನ ಆದರೂ ವೀಡಿಯೋಸ್ನ ನಾನು ಹಾಕ್ತಾಯಿದ್ದೀನಿ. ಹೀಗೆ ನನಗೆ ಇಷ್ಟ ಆದರೆ ವೀಡಿಯೋನ ಒಂದೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮತ್ತು ನಿಮ್ಗೆ ಯಾವ ಥರ savings ಬೇಕು ಅನ್ನೋದನ್ನ ನನ್ನ ಜೊತೆ ತಿಳಿಸಿ, ಕಮೆಂಟ್ ಮೂಲಕ ಹೇಳಿ. ಅದು ನಿಮಗೋಸ್ಕರನೇ ನಾನು ಆ ವಿಡಿಯೋನ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತೀನಿ, ಓಕೆನಾ? ಇವತ್ತು ನಾನು ನೀವೆಲ್ಲ ಎಷ್ಟೋ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಆ ಅಮೌಂಟ್ನ ಏನು ಮಾಡಿದ್ರಿ ನೀವು? ಅಮೌಂಟ್ ಸೇರಿಸಿದ್ರಲ್ಲ ಒಂದು ವರ್ಷಕ್ಕೆ ಒಂದು ಲಕ್ಷನ ಸೇರಿಸಿದ್ರಲ್ಲ ಸಿಸ್ಟರ್, ಅದನ್ನು ಏನು ಮಾಡಿದ್ರಿ ಅಂತ ಕೇಳಿದ್ರೆ ಸ್ವಲ್ಪ ಜನ ಅವರೇನೇ ಐಡಿಯಾ ಕೊಟ್ಟಿದ್ದಾರೆ. ಏನಂತ, ಸಿಸ್ಟರ್ ಅದನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ತುಂಬ ಜನ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಸಿಸ್ಟರ್, ಯಾವತ್ತಿದ್ರೂ ನಿಮಗೆ ಇದಾಗುತ್ತೆ ಅಂತ. ಹೌದು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಅದನ್ನು ನಾನು ಅಂದ್ಕೊಂಡಿದ್ದು ಕೂಡ ಅದೇನೆ. ಅದರಿಂದ ನಾನು ಏನಾದರೂ ಗೋಲ್ಡ್ನ ತೊಗೊಳ್ಳೋದಾ ಅಂತ ಇನ್ನೊಬ್ಬರು ಕಮೆಂಟ್ ಮಾಡಿದರು. ಅದನ್ನು ನಿಮ್ಮ ನಿಮಗೇನಾದರೂ ಇಬ್ಬರು ಮಕ್ಕಳಿದ್ರೆ ಇಬ್ಬರ ಹೆಸರಲ್ಲೂ ಕೂಡ ಐವತ್ತೈವತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಿಬಿಡಿ ಅಂತ ಹೇಳಿದರು. ಅದನ್ನು ಕೂಡ ಒಳ್ಳೆಯ ವಿಷಯನೇ. ಯಾಕೆಂದರೆ ಅವರು ಎಜುಕೇಷನ್ಗಾಗ್ಬೋದು, ಅವ್ರ ಮದುವೆಗಾಗ್ಬೋದು, ಹೀಗೇ ನನಗೆ ತಿಳಿಸಿ ಇಷ್ಟು ದೊಡ್ಡ ಕಮೆಂಟ್ನ ಕೂಡ ಹಾಕಿದ್ರು ಅವರು. ಖುಷಿ ಆಯಿತು. Thank you so much sister. ಯಾರೇ ನನಗೆ ಕಮೆಂಟ್ ಮಾಡಿದ್ರು ಕೂಡ ತುಂಬ ತುಂಬ thank you. ಇದೆಲ್ಲ ಒಳ್ಳೆಯ ವಿಷಯನೇ. ಆದರೆ ನಾನು ಏನು ಮಾಡಬೇಕು ಅಂದರೆ ಗೋಲ್ಡ್ನ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಹೌದು, ಈಗ ರಂಜಾನ್ ಸ್ಟಾರ್ಟ್ ಆಯಿತು, ಏನಾದರೂ ಫ್ರೀ ಇದ್ದರೆ ನಾನು ಹೋಗಿ ನಾನು ಗೋಲ್ಡ್ನ ತೊಗೋಬೇಕು ಅಂತಿದ್ದೀನಿ. ಅದು ಗೋಲ್ಡ್ನ ನಾನು ತೊಗೋಬೇಕಾದ್ರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ತಿಳಿಸ್ತೀನಿ, ಏನು ತೊಗೊಂಡೆ, ಏನು ತೊಗೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ ಅನ್ನೋದನ್ನೆಲ್ಲ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ. ಆದರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋಗಿದೆ, ಇನ್ನೂ ಕಡಿಮೆ ಆಗುತ್ತೋ ಇಲ್ಲ ಜಾಸ್ತಿ ಆಗುತ್ತೋ ಅಂತ ಭಯ ಇದೆ. ನಿಮಗೇನಾದರೂ ಸ್ವಲ್ಪ ಡೌಟ್ ಇದ್ದರೆ ಹೇಳಿ, ನನಗೆ ಡೌಟ್ ಇದೆ. ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಕಡಿಮೆ ಆಗಬಹುದಾ? ಮದುವೆ ಮದುವೆ ಸೀಸನ್ ಇದೆಯಲ್ಲ, ಕಡಿಮೆ ಆಗ್ಬೋದಾ, ಇಲ್ಲ ಅಂದರೆ ಇನ್ನೂ ಜಾಸ್ತಿ ಆಗ್ಬೋದಾ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ತೊಗೋಬಿಡಿ ಸಿಸ್ಟರ್ ಅಂತ ಹೇಳಿದ್ರು ಕೂಡ ನಾನು ಈ ರಂಜಾನ್ಗೆ ತೊಗೋಬಿಡೋದಾ ಅಂದ್ಕೊಂಡಿದ್ದೀನಿ. ಅದಲ್ಲದೆ ನಾನು ಜಾಸ್ತಿ ಹೆವಿ ಬಟ್ಟೆ ಆ ಥರ ಎಲ್ಲ ತೊಗೋಬೇಕು ಅಂತ ನನಗೆ ಇಷ್ಟ ಇಲ್ಲ. ಅದರಲ್ಲೂ ಕೂಡ savings ಮಾಡಿ ಏನಿದೆ ಅಮೌಂಟ್ ಅದ್ರ ಮೇಲೆ ನಾನು ಹಾಕಿ ನಾನು ಗೋಲ್ಡ್ ಏನಾದರೂ ಪರ್ಚೇಸ್ ಮಾಡೋದಾ ಅಂದ್ಕೊಂಡಿದ್ದೀನಿ. ಏನಂತೀರಾ ನೀವು?
ನನಗೂ ಕೂಡ ಗೋಲ್ಡನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಗೋಲ್ಡ್ ರೇಟ್ ದಿನ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ ಅಲ್ವಾ, ದಿನ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಗೋಲ್ಡ್ನೇ ತೊಗೊಬಿಡ್ತೀನಿ. ಈ ನಮ್ಮನೇಲಿ ಒಂದು ಬೆಕ್ಕಿದೆ, ಹೆವಿ ಕಾಟ ಕೊಡ್ತಾಯಿದೆ ನನಗೆ. ನಾನು ವಿಡಿಯೋ ಮಾಡ್ತಾಯಿದ್ರೆ ಕೆಳಗಡೆಯಿಂದ ಕಾಲು ಕಚ್ತಾ ಇದೆ, ಹೆವಿ ಹೆವಿ ಕಾಟ ಕೊಡ್ತಾಯಿದೆ. ಸುಮ್ಮನೆ ಇರುತ್ತೆ ವಿಡಿಯೋ ಮಾಡಿದ್ರೆ, ಇಲ್ಲ ಶಬ್ದ ಮಾಡುತ್ತೆ, ಇಲ್ಲ ಅಂದರೆ ಬಂದು ಕಾಲು ಕಚ್ಚುತ್ತೆ. ನೋಡಿ ಎಷ್ಟು ಕಚ್ತಾ ಇದೆ ಅಂದರೆ ನನಗೆ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಟ್ಲೆ ಕೊಡ್ತಾಯಿದೆ ನನಗೆ. ಅದನ್ನು ರೂಮಿಂದ ಹೊರಗಡೆ ಹಾಕ್ಬಿಟ್ಟು ವಿಡಿಯೋ ಮಾಡಬೇಕು ಇನ್ಮೇಲೆ. ಗೋಲ್ಡ್ ಬಗ್ಗೆ ಮಾತಾಡ್ತಿದ್ದಲ್ಲ, ಆ ಥರ ನಾನು ಗೋಲ್ಡನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಏನಾದರೂ ನಿಮಗೆ ಯಾವ ಥರ ನಾನು savings ಮಾಡಿದೆ ಸಿಸ್ಟರ್ ಒಂದು ವರ್ಷಕ್ಕೆ ಒಂದು ಲಕ್ಷ ಅಂತ ಏನಾದರೂ ವೀಡಿಯೋ ಬೇಕು ಅಂದರೆ, ಆದರೆ ನಾನು ನಾನು ಯಾವ ಥರ savings ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಅದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ನಾನು ನಿಮಗೆ ಎಲ್ಲರಿಗೂ ಅರ್ಥ ಆಗೋ ಥರ ವಿಡಿಯೋ ಮಾಡ್ತೀನಿ, ಆವಾಗ ನಿಮಗೆ ಅರ್ಥ ಆಗುತ್ತೆ, ಸರಿನಾ? ಯಾವ ಥರ ಎಲ್ಲ ನಾನು savings ಮಾಡಿದೆ, ಯಾವುದರಲ್ಲಿ savings ಮಾಡಿದೆ ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಹೇಳೋದು. ನನಗಂತೂ ಬೆಕ್ಕು ತುಂಬಾ ಕಚ್ತದೆ ಕಾಲೆಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಇದಾಗ್ತಾಯಿದೆ. ಅದಕ್ಕೆ ಹೊಡೆಯೋಕ್ಕೂ ಕೂಡ ಮನಸ್ಸಾಗಲ್ಲ ನಮಗೆ ಅಲ್ವಾ. ಅದಕ್ಕೆ ಹಾಲು ಹಾಕ್ಬೇಕಲ್ಲ, ಅದಕ್ಕೋಸ್ಕರ ಹಾಲು ಹಾಕಿ ಅಂತ ಕಚ್ತಾ ಇರೋದು. ಸರಿ, ವಿಡಿಯೋದೊಳಗಡೆ ಕಂಟಿನ್ಯೂ ಮಾಡೋದ ವಿಡಿಯೋನ. ಹೌದು, ನಾನು ಇಷ್ಟೆಲ್ಲ ನಾನು saving ಮಾಡಿ ಗೋಲ್ಡ್ನೇ ಖಂಡಿತವಾಗ್ಲೂ ಗೋಲ್ಡ್ನೇ ಪರ್ಚೇಸ್ ಮಾಡ್ತೀನಿ. ಇನ್ನೊಬ್ಬರು ಸಿಸ್ಟರ್ ನನಗೆ ಡೆಪಾಸಿಟ್ ಮಾಡಿ ಅಂತ ಹೇಳಿದರು, ಖಂಡಿತವಾಗ್ಲೂ ಅದನ್ನು ಒಂದು ಏನಾದರೂ ಒಳ್ಳೆಯ ವಿಷಯನ ಅದು ಯಾವುದಾದ್ರೂ ಅಮೌಂಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಕೂಡ ಮಾಡ್ತೀನಿ. ಮಕ್ಕಳ ಎಜುಕೇಷನ್ಗೆ ಆಗಲಿ, ಮದುವೆಗೆ ಆಗಲಿ, ಏನೋ ಒಂದಾಗಲಿ ಅವ್ರು ಡಿಪಾಸಿಟ್ ಮಾಡಿಬಿಟ್ಬಿಟ್ರೆ ನಾಳೆ ದಿನ ನಮಗೆ ಕೈ ತುಂಬ ಹಣ ಸಿಗುತ್ತೆ. ಅದು ಒಳ್ಳೆಯ ವಿಷಯನೇ, ಅದನ್ನು ಕೂಡ ಮಾಡ್ತೀನಿ, ಇದನ್ನು ಕೂಡ ಮಾಡ್ತೀನಿ. ಸದ್ಯಕ್ಕೆ ನಾನು ಇವಾಗ ಗೋಲ್ಡ್ನ ಪರ್ಚೇಸ್ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆಗೆ ಹೇಳ್ಕೊಬೋದು. savings ನೀವು ಕೂಡ ಏನು ಮಾಡ್ತೀರಾ ಅಂದರೆ, ಇವಾಗ ಹಬ್ಬ ಬಂತು, ಹಬ್ಬಗಳಿಗೆ ನೀವು ಏನಾದರೂ ಗ್ರ್ಯಾಂಡಾಗಿ ತೊಗೋಬೇಕು, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಆ ಥರ ನಾನು ಬಟ್ಟೆಗಳನ್ನ ತೊಗೋಬೇಕು, ತುಂಬ ಮಾಮೂಲಿ ಜ್ಯುವೆಲರಿಗಳು ತೊಗೋಬೇಕು, ವೇಸ್ಟು ವ್ಯಾಕ್ಸು ಅದು ಇದು. ಹಬ್ಬ ಬಂದರೆ ಅಂದರೆ ಏನೋ ಖುಷಿ, ಅಷ್ಟೆಲ್ಲ ನಾವು ತೊಗೋತೀವಿ. ಆದರೆ ಏನು ಮಾಡ್ತೀವಿ ಗೊತ್ತಾ, ಹಬ್ಬದ ದಿನ ನಾವು ಒಂದು ದಿನ ಹಾಕ್ತೀವಿ. ಒಂದು ದಿನ ಅಂದರೆ ಪೂರ್ತಿ ದಿನವೂ ಕೂಡ ಹಾಕಲ್ಲ ನಾವು, ಸ್ವಲ್ಪ ಹೊತ್ತು ಹಾಕಿ ಒಂದು ಎರಡು ಮೂರು ಗಂಟೆ ಟೈಮ್ ಹಾಕ್ತೀವಿ. ಅದನ್ನು ತೆಗೆದು ಮತ್ತೆ ಅದು ಮಡಚಿ ಇಟ್ಟರೆ ನೆಕ್ಸ್ಟು ನಾವು ಯಾವುದಾದ್ರೂ ಫಂಕ್ಷನ್ಗೆ ಇಲ್ಲ ಹಬ್ಬಕ್ಕೆ ಇಲ್ಲಾಂದರೆ ಹಾಕಿದ್ರೆ ಹಾಕಿದ್ವು, ಇಲ್ಲಾಂದರೆ ಇಲ್ಲ, ಆ ಥರ ಮಾಡ್ತೀವಿ.
ಆ ಥರ ಮಾಡೋಕ್ಕಿಂತ ನಿಮಗೆ ಒಂದು ಐಡಿಯಾ ಕೊಡ್ತೀನಿ ನೋಡಿ. ನಿಮಗೆ ಯಾವ ಥರ ಕಂಫರ್ಟೇಬಲ್ ಯಾವ ಥರ ಇದೆ ಆ ಥರ ಬಟ್ಟೆನ ತೊಗೊಳ್ಳಿ. ಕಡಿಮೆ ರೇಟಿಗೆ ತುಂಬ ಚೆನ್ನಾಗಿರೋ ಬಟ್ಟೆ ಯಾವುದಿದೆ ಇವಾಗ ಕಡಿಮೆ ರೇಟ್ಗೂ ಕೂಡ ನಾವು ಇವಾಗ ತುಂಬ ಒಳ್ಳೆ ಬಟ್ಟೆನ ತೊಗೋಬೋದು, ಚೆನ್ನಾಗಿರೋ ಬಟ್ಟೆನ ತೊಗೋಬೋದು. ಆದರೆ ಹುಡುಕಬೇಕು, ನಮಗೆ ಇಷ್ಟ ಆಗೋ ಬಟ್ಟೆನ ಹುಡುಕಬೇಕು. ಆ ಥರ ನೀವು ತೊಗೊಂಡು ಅದೇ savings ನ ಮಾಡಿ ಅದರಲ್ಲೇ ಏನಾದರೂ ಚಿಕ್ಕದಾಗಿ ನೀವು ಒಂದು ಗೋಲ್ಡು ಸಿಲ್ವರು ಏನಾದರೂ ಪರ್ಚೇಸ್ ಮಾಡಿ, ಇಲ್ಲಾಂದರೆ savings ಗೆ ಒಂದಿಷ್ಟು ಹಣನ ತೆಗೆದಿಟ್ಬಿಡಿ, savings ಮಾಡಿದೆ ಹಬ್ಬಕ್ಕೆ ಇಷ್ಟು ಅಂತ ಆ ಥರನೂ ಕೂಡ ನೀವು ಮಾಡ್ಬೋದು. ಅದಾದ ಮೇಲೆ ಹಬ್ಬ ಆದ ತಕ್ಷಣ ನಾವು ಎಲ್ಲಾದರೂ ಪಿಕ್ನಿಕ್ ಹೋಗಬೇಕು, ಇಷ್ಟು ದುಡ್ಡಿದೆ, ಇಷ್ಟು ದುಡ್ಡು ಸೇರಿಸಿಟ್ಟಿದ್ದೀನಿ ನಾನು, ತಿರುಗಾಡೋಕ್ಕೆ ಹೋಗಬೇಕು ಅಂತ ನೀವು ಅಂದ್ಕೊಳ್ಳೋರು ಹೋಗಿ ಅದೆಲ್ಲ ಎಂಜಾಯ್ ಮಾಡಬೇಕು, ಇಲ್ಲ ಅಂತ ಹೇಳ. ಎಂಜಾಯ್ ಮಾಡಿದ್ರು ಕೂಡ ಅಲ್ಲೂ ಕೂಡ ಸ್ವಲ್ಪ ನೀವು budget planning ಮಾಡ್ಕೊಳ್ಳಿ, ಓಕೆನಾ? ಈಗ ನಾವು ಹೋಟೆಲಲ್ಲೇ ತಿಂತೀವಿ ಅನ್ನೋರಿದ್ದರೆ ತುಂಬಾ ಖರ್ಚಾಗುತ್ತೆ ನಿಮಗೆ. ಒಂದು ನಾಲ್ಕೈದು ದಿನಕ್ಕೆ ನಿಮಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ಇದ್ದರೂ ಕೂಡ ಕಡಿಮೆನೇ ಆಗುತ್ತೆ ಅಲ್ವಾ? ಹಾಗಾಗಿ ನೀವು budget planning ಮಾಡ್ಕೊಳ್ಳಿ, ಎಲ್ಲಿ ಹೋಗಬೇಕು, ಏನು, ಇಲ್ಲಿಂದನೇ ನಾವೇನಾದರೂ ತೊಗೊಂಡೋಗಿ ಅಡುಗೆ ಮಾಡ್ಕೋಬೋದಾ ಅಂತ ಅದೆಲ್ಲ ಯೋಚನೆ ಮಾಡಿ. ಆ ಥರ ಮಾಡೋದ್ರಿಂದ ನಿಮಗೆ ಅಮೌಂಟ್ ಕಡಿಮೆ ಬೀಳುತ್ತೆ, ತುಂಬಾ ಕಡಿಮೆ ಬೀಳುತ್ತೆ. ಇಲ್ಲಾಂದರೆ ನೀವು ಯಾವುದಾದ್ರೂ ಫ್ಯಾಮಿಲಿ ಜೊತೆ ಹೋಗ್ತೀನಿ ಅಂತ ಹೇಳಿದ್ರೆ ಫ್ಯಾಮಿಲಿ ಜೊತೆ ಶೇರಿಂಗ್ ಮಾಡ್ಕೊಳ್ಳಿ. ಯಾವ ಥರ ಶೇರಿಂಗ್ ಮಾಡ್ಕೋತೀರಾ ಅಂತ ಹೇಳಿದ್ರೆ, ಇವಾಗ ಒಂದು ಕಡೆ ಎಲ್ಲರೂ ಹೋಗ್ತಾಯಿದ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕಿ ಒಂದು ವೆಹಿಕಲ್ನ ನೀವೇ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ವೆಹಿಕಲ್ ಇದೆ ಅಂದರೆ ಡೀಸೆಲ್ಗೆ ನೀವು ಹಾಕ್ಕೊಳ್ಳಿ, ಅಡುಗೆಗೆ ಎಲ್ಲರೂ ಕೂಡ ಒಬ್ಬರು ಖರ್ಚು ಮಾಡಿ ಲಾಸ್ಟಲ್ಲಿ ಎಲ್ಲರ ಹತ್ರನೂ ಅಮೌಂಟ್ ಇಸ್ಕೊಳ್ಳಿ. ಆ ಥರ ಮಾಡೋದ್ರಿಂದನೂ ಕೂಡ ಮನಿ savings ಆಗುತ್ತೆ ಅಲ್ವಾ? ತುಂಬಾ savings ಮಾಡ್ಬೋದು. ನಾವು ಯೋಚನೆ ಮಾಡಬೇಕು ಅಷ್ಟೇ, ಕೂತ್ಕೊಂಡು ಯಾವ ಥರ ಎಲ್ಲ savings ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು ಅಷ್ಟೇ. ಹೀಗೆ ನಾನು ಕೂಡ ಈ ಥರ ಮಾಡ್ತಾಯಿರ್ತೀನಿ. ನನಗೂ ಕೂಡ ಹೊರಗಡೆ ಹೋಗೋಕೆ ಇಷ್ಟ, ಬಟ್ ಹೊರಗಡೆ ಹೋದರೂ ಕೂಡ ಪ್ಲ್ಯಾನಿಂಗ್ ಮಾಡ್ಕೋತೀನಿ ನಾನು, budget planning ಮಾಡ್ಕೋತೀನಿ, ಹೇಗೆಲ್ಲ ಮಾಡ್ಬೋದು ಮಾಡಬಾರ್ದು ಅನ್ನೋದನ್ನ budget planning ಮಾಡಿಕೊಂಡು ನಾನು ಮನಿ savings ನ ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ನೆಕ್ಸ್ಟು ನನಗೆ ಕಮೆಂಟಲ್ಲಿ ಹೇಳಿ, ಸಿಸ್ಟರ್ ನೀವು ಹೇಗೆ ನನಗೆ ಮನಿ saving ಒಂದು ವರ್ಷದಲ್ಲಿ ಒಂದು ಲಕ್ಷ ಹೇಗೆ saving ಮಾಡಿದ್ರಿ ಅಂತ ನೀವು ನನಗೆ ಹೇಳಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ಆ ವಿಡಿಯೋ ನಿಮಗೋಸ್ಕರನೇ ನಾನು ಮಾಡ್ತೀನಿ, ಓಕೆನಾ? ತುಂಬ ಈಸಿ, ನಾನು ಏನು ಕಷ್ಟ ಬೀಳಲಿಲ್ಲ. ಆದರೆ ಕಷ್ಟ ಅಂತ ಹೇಳಿದ್ರೆ ಎಲ್ಲದರಲ್ಲೂ ಹಿಡಿತಾ ಇರಬೇಕು, ನಾನು savings ಮಾಡೋದ್ರಲ್ಲಿ ಹಿಡಿತಾ ಇರಬೇಕು. ಹಾಗಾಗಿ ತುಂಬ ಈಸಿಯಾಗಿ ನಾವು savings ನ ಮಾಡ್ಬೋದು ಒಂದು ಲಕ್ಷನ. ಆದರೆ ಏನು ಗೊತ್ತಾ, ಅದರೆಲ್ಲ ಸ್ವಲ್ಪ ಟ್ರಿಕ್ಗಳಿದೆ, ಏನು ಎತ್ತ ಅಂತೆಲ್ಲ ಗೊತ್ತಿಲ್ಲ. ನೀವೇನಾದರೂ ಗೊತ್ತಾದರೆ ನೀವೇ ನಗ್ತೀರಾ, ಈ ಥರ ಎಲ್ಲ ಟ್ರಿಕ್ ಮಾಡಿದ್ರ ಸಿಸ್ಟರ್, ಈ ಥರ ಎಲ್ಲ savings ಮಾಡಿದ್ರ ಅಂತ. ಆವಾಗ ನನಗೂ ಖುಷಿ ಆಗುತ್ತೆ ಇವಾಗ ಸೇರಿಸೋದ್ರಿಂದ. ಸರಿ ಆಯಿತು, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Take care, bye bye. Comment ಮಾಡೋದ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಕಮೆಂಟ್ ಮಾಡಿ, ಓಕೆನಾ?